ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಇ ಕಲಿಕೆಗೆ ಸ್ವಾಗತ. ನನ್ನ ಹೆಸರು SRIDHAR R. ನಾನು ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ವಿಜಯನಗರ, ಬೆಂಗಳೂರು ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಈ ದಿನದ ಆನ್ಲೈನ್ ತರಗತಿಯಲ್ಲಿ ಪ್ರಥಮ BCA ಮೊದಲನೇ ಸೆಮಿಸ್ಟರ್ ಕನ್ನಡ ಭಾಷೆ ಪಠ್ಯದಲ್ಲಿನ ಘಟಕ 2ರ ತೇಜಸ್ವಿಯವರ ಮಾಯಾಮೃಗ ಕಥೆಯ ವಿಶ್ಲೇಷಣೆಯನ್ನ ನೋಡೋಣ. ವಿದ್ಯಾರ್ಥಿಗಳೇ, ಈ ಹಿಂದಿನ ಅವಧಿಯ ತರಗತಿಯಲ್ಲಿ ನಿಮಗೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಪರಿಚಯವನ್ನ ಮಾಡಿಕೊಟ್ಟಿದ್ದೀನಿ. ಈ ಮಾಯಾಮೃಗ ಕಥೆಯ ಆಶಯದ ವಿವರಣೆಯನ್ನ ತಿಳಿಸಿದ್ದೀನಿ. ಇನ್ನು ತೇಜಸ್ವಿಯವರ ವೈಶಿಷ್ಟ್ಯ, ತೇಜಸ್ವಿಯವರ ಬರವಣಿಗೆ ಹೇಗೆ ಭಿನ್ನವಾಗಿದೆ, ಹೇಗೆ ಅನನ್ಯವಾಗಿದೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ತೇಜಸ್ವಿಯವರ ಈ ಮಾಯಾಮೃಗ ಕಥೆಯು ಅವರ ಕಿರುಗೂರಿನ ಗಯ್ಯಾಳಿಗಳು ಅನ್ನೋ ಕಥಾ ಸಂಕಲನದಲ್ಲಿ ಇದೆ. ಈ ಮಾಯಾಮೃಗ ಕತೆ ಶುರುವಾಗೋದೇ ಸ್ಮಶಾನದಲ್ಲಿ. ಈ ಕಥೆಯ ನಿರೂಪಕ ಮತ್ತೆ ನಿರೂಪಕನ ಸ್ನೇಹಿತ, ಆಪ್ತ ಸ್ನೇಹಿತ ಶಾ ಅನ್ನೋ ಪಾತ್ರ ಇಬ್ರು ಸಂಗೀತದ ಮೇಷ್ಟ್ರಾದಂತ ದಾಸಪ್ಪ ಹಾಕಿದ್ದಂತ ಸವಾಲಿಗೆ ಸಂಗೀತದ ಮೇಷ್ಟ್ರು ದಾಸಪ್ಪ ಒಂದ್ ಸವಾಲ್ ಹಾಕಿರ್ತಾರೆ. ನೀವು ಅಮಾವಾಸ್ಯೆ ದಿವಸ ರಾತ್ರಿ ಸ್ಮಶಾನಕ್ಕೆ ಹೋದ್ರೆ ದೆವ್ವ ನಿಮ್ಗೆ ಕಾಣಿಸುತ್ತೆ ಅಂತ. ಇವರಿಬ್ರು ಅದನ್ನ ಪರೀಕ್ಷೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಸ್ಮಶಾನಕ್ಕೆ, ಊರಿನ ಹೊರಗಡೆ ಇರುವಂತ ಸ್ಮಶಾನಕ್ಕೆ ಅಮಾವಾಸ್ಯೆ ದಿವಸ ರಾತ್ರಿ ಬಂದಿರ್ತಾರೆ. ಆದ್ರೆ ಸ್ಮಶಾನದಲ್ಲಿ ಹುಡುಕಿದ್ರು ಎಲ್ಲೂ ಕೂಡ ಇವ್ರಿಗೆ ದೆವ್ವದ ಸುಳಿವು ಒಂದ್ ಸ್ವಲ್ಪನೂ ಸಿಗೋದೇ ಇಲ್ಲ. ಓಕೆ, ಅಲ್ಲಿನ ವಾತಾವರಣ ಒಂದ್ ರೀತಿ ಇವ್ರಿಗೆ ಭಯವನ್ನ, ಆತಂಕವನ್ನ ಮೂಡಿಸ್ತಾ ಇರುತ್ತೆ. ಈ ಒಂದು ಸನ್ನಿವೇಶಕ್ಕೆ ತಕ್ಕ ಹಾಗೆ ಕತೆಗಾರರು ಒಂದ್ ಮಾತು ಹೇಳ್ತಾರೆ. ದೆವ್ವ ಇರುವುದರ ಬಗೆಗಾಗಲಿ, ಅದು ಮನುಷ್ಯರಿಗೆ ಕಾಣಿಸಿಕೊಳ್ಳುತ್ತದೆ ಎನ್ನುವುದರ ಬಗೆಗಾಗಲಿ ನಮಗೆ ಸುತಾರಾಂ ನಂಬಿಕೆ ಇರಲಿಲ್ಲ. ಆದ್ರೆ ದೆವ್ವವನ್ನ ನಂಬದಿರುವುದಕ್ಕೂ ಭಯಕ್ಕೂ ಯಾವ ಸಂಬಂಧವೂ ಇಲ್ಲೆಂದು ತೋರುತ್ತದೆ. ನಾವು ಆಲೋಚಿಸುವಾಗ ನಾಸ್ತಿಕರು, ವಿಚಾರವಾದಿಗಳು ಆಗಿರುತ್ತಾ ಕತ್ತಲ ಏಕಾಂತದಲ್ಲಿ ಹೃದ್ಗತ ಭಾವನೆಗಳನ್ನು ಮೆಲುಕು ಹಾಕುವಾಗ ದೆವ್ವ ಇದ್ದಿತೇನೋ ಎಂಬ ಗುಮಾನಿ ಉಳ್ಳ ಪುಕ್ಕಲರಾಗಿದ್ವು. ಕಡೆಗೆ ಇವರು ಎಷ್ಟೊತ್ತಾದ್ರೂ ದೆವ್ವದ ಸುಳಿವು ಇವ್ರಿಗೆ ಸಿಕ್ಕೋದೇ ಇಲ್ಲ. ಆಮೇಲೆ ಇವರಿಬ್ರು ಯೋಚನೆ ಮಾಡ್ತಾರೆ. ನಿರೂಪಕರ ಜೊತೆ ಬಂದಿದ್ದಂತ ಶಾ ಅವರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ದೆವ್ವ ನಿಮ್ಮ ರೂಪದಲ್ಲಿ ನನ್ನ ಹತ್ರ ಬರ್ಬೋದು, ನನ್ನ ರೂಪದಲ್ಲೂ ನಿಮ್ಮ ಹತ್ರ ಬರ್ಬೋದು, ವೇಷ ಮರ್ಸ್ಕೊಂಡ್ಬಂದು ನಮ್ಮಿಬ್ರಿಗೆ ತೊಂದರೆ ಕೊಡ್ಬೋದು ಅಂತ ಹೇಳಿ. ಆಮೇಲೆ ಇದನ್ನ ಪರೀಕ್ಷೆ ಮಾಡೋದಕ್ಕೆ, ದೆವ್ವದ ಈ ಕಾಟದಿಂದ ಬಚಾವಾಗ್ಲಿಕ್ಕೆ ಚೈನಿ ಮಂತ್ರವನ್ನ ಒಂದು ಸಂಕೇತ ಅಕ್ಷರವಾಗಿ, ಕೋಡ್ ವರ್ಡ್ ಆಗಿ ಶಾ ಅವರು ಹೇಳ್ಕೊಟ್ಟಿರ್ತಾರೆ. ನಿರೂಪಕನಿಗೆ ಈ ಮಂತ್ರ ಮರ್ತೋಗುತ್ತೆ. ಆಮೇಲೆ ಇವರಿಬ್ರು ಶಾ ಕೈಯಲ್ಲಿ ಆ ಚಿತೆಯ ಬಳಿ ಇದ್ದಂತ ಒಂದು ಕಟ್ಟಿಗೆ ತುಂಡನ್ನ ಎತ್ಕೊಂಡು, ಕೋಲನ್ನ ಎತ್ಕೊಂಡು ಆ ಕಡೆ ಈ ಕಡೆ ಹುಡುಕ್ತಿರ್ತಾರೆ. ಎದುರುಗಡೆ ನಿರೂಪಕ ಸಿಗ್ತಾರೆ. ಸಿಕ್ಕಿದಾಗ ಇವರು ಹೇಳ್ಕೊಟ್ಟಂತ ಒಂದು ಚೀನಿ ಮಂತ್ರ ಮರ್ತೋಗಿರುತ್ತೆ. ಆಗ ಕೋಪಗೊಂಡಂತ ಶಾ ಇದು ದೆವ್ವವೇ ಇರ್ಬೇಕು ಅಂತ ಹೇಳಿ ಕೋಲ್ ತಗೊಂಡು ಅವ್ರಿಗೆ ಹೊಡೆಯಕ್ ಹೋಗ್ತಾರೆ. ಆಮೇಲೆ ಇದು ತನ್ನ ಮಿತ್ರನೇ ಅಂತ ಹೇಳಿ ಗೊತ್ತಾದ್ಮೇಲೆ ಇಬ್ರು ಸಮಾಧಾನ ಮಾಡ್ಕೊಂಡು ದೆವ್ವ ಸಿಕ್ಲಿಲ್ವಲ್ಲ ಅನ್ನೋ ನಿರಾಶೆನಲ್ಲಿ ಊರ ಕಡೆಗೆ ಮುಖ ಮಾಡ್ತಾರೆ. ಅಲ್ಲಿ ಸ್ಮಶಾನದಲ್ಲಿ ಚಿತೆ ಮೇಲೆ ಒಂದು ಚಿಕ್ಕ ನಾಯಿ ಮರಿ ಮಲಗಿರುತ್ತೆ. ಇವ್ರು ನೋಡ್ತಾ ಅದು ಬಾಲ ಅಲ್ಲಾಡಿಸ್ಕೊಂಡು ಇವ್ರ ಹಿಂದೆನೆ ಬಂದಿರುತ್ತೆ. ಇವ್ರು ಊರ್ಗ್ ಹೋಗ್ತಿದ್ರು ಕೂಡ ಹಿಂಬಾಲಿಸ್ತಾನೆ ಬಂದಿರುತ್ತೆ. ಧರ್ಮರಾಯ ಸ್ವರ್ಗಕ್ಕೆ ಹೋಗ್ಬೇಕಾದ್ರೂ ಒಂದು ನಾಯಿ ಮರಿ ಅವನ ಹಿಂದೆನೆ ಹೋಯ್ತು ಅನ್ನೋ ಒಂದು ಪುರಾಣದ ಉಲ್ಲೇಖವನ್ನ ಇಲ್ಲಿ ಕತೆಗಾರರು ಮಾಡ್ತಾರೆ. ಸರಿ, ಇದನ್ನ ಹಿಂಬಾಲಿಸ್ಕೊಂಡು ಬರ್ತಿರುವಂತ ಈ ನಾಯಿ ಮರಿಯನ್ನ ಕಿರಿಕಿರಿಯನ್ನ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಉಪಾಯ ಮಾಡ್ತಾರೆ. ಶಾ ಹೇಳ್ತಾರೆ, ಇದು ಟಾಮಿನೂ ಅಲ್ಲ ಟೈಗರು ಅಲ್ಲ, ಸ್ಮಶಾನದಲ್ಲಿ ಇದು ಸಿಕ್ಕಿದೆ, ಇದರ ಹೆಸರು ಡೆತ್, ಮೃತ್ಯು ಅನ್ನೋ ಹೆಸರನ್ನ ಆ ನಾಯಿ ಮರಿಗೆ ಇಡ್ತಾರೆ. ಇದ್ರ ಕಿರಿಕಿರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ರಸ್ತೆ ಬದಿನಲ್ಲಿ ಕಾಂಪೌಂಡ್ ಇದ್ದಂತ ಒಂದು ಮನೆಯ ಗೇಟಿನೊಳಗಡೆ ಈ ನಾಯಿಯನ್ನ ಎಸೆದು ಬರ್ತಾರೆ. ನಾಯಿ ಮನೆ ಬಾಗ್ಲತ್ರ ಹೋಗಿ ಬೊಗಳಕ್ಕೆ ಶುರು ಮಾಡುತ್ತೆ, ಕೂಗೋಕ್ ಶುರು ಮಾಡುತ್ತೆ. ಆ ಮನೆ ಒಳಗಡೆ ಒಬ್ಬ ದಡೂತಿಯಾದಂತ ಮೈಯೆಲ್ಲ ರೋಮಮಯವಾಗಿದ್ದಂತ ಕರಡಿ ಮನುಷ್ಯ ಅಂತ ಕತೆಗಾರರು ಇಲ್ಲಿ ಅವನನ್ನ ಕರೆದಿದ್ದಾರೆ. ಅವನು ಭಯಂಕರವಾಗಿರ್ತಾನೆ. ಅವನು ಆಚೆ ಬರ್ತಾನೆ. ಈ ಸರೋತ್ತಲ್ಲಿ ರಾತ್ರಿ ಹೊತ್ತಲ್ಲಿ ಈ ಕೂಗ್ತಾ ಇರುವಂತ ಈ ನಾಯಿ ಮರಿನ ಎತ್ತು ಆಚೆ ಬಿಸಾಕ್ತಾನೆ. ಆಚೆ ಬಿಸಾಕಿ ಮತ್ತೆ ಹೋಗಿ ಮಲ್ಕೋತಾನೆ. ನಾಯಿ ಮರಿ ಮತ್ತೆ ಇವ್ರ ಬಳಿನೇ ಬರುತ್ತೆ. ಮತ್ತೆ ಇದು ಕಾಟ ಕೊಡ್ತಿದ್ಯಲ್ಲ ಅಂತೇಳಿ ತಮಾಷೆ ಮಾಡೋಣ ಅಂತೇಳಿ ಶಾ ಅವರು ತಗೊಂಡೋಗಿ ನಾಯಿ ಮರಿನ ಮತ್ತೆ ಕಾಂಪೌಂಡ್ ಒಳಗೆ ಬಿಟ್ಟು ಬರ್ತಾರೆ. ಯಥಾವತ್ ಇದು ಹೀಗೆ ಪುನರಾವರ್ತನೆ ಆಗುತ್ತೆ. ಮನೆ ಒಳಗಡೆ ಇದ್ದಂತ ವ್ಯಕ್ತಿ ಕೋಪಗೊಂಡು ಇದ್ಯಾರ್ದೋ ಉದ್ದೇಶಪೂರ್ವಕವಾದಂತ ಒಂದು ಕುತಂತ್ರವೇ ಇರಬೇಕು ಅಂತೇಳಿ ದೊಣ್ಣೆ ತಗೊಂಡು ಬರ್ತಾನೆ. ಬಂದು ಇಲ್ಲಿ ಆ ವ್ಯಕ್ತಿ ಯಾರಿರ್ಬೋದು ಅಂತೇಳಿ ಪರೀಕ್ಷೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆ ಮನೆಯ ಕಾಂಪೌಂಡ್ ಗೇಟ್ಗೆನೆ ಹೊರಕೊಂಡು ಹಾಗೆ ಇರ್ತಾನೆ. ಆ ನಾಯಿ ಮರಿ ಮತ್ತೆ ಇವ್ರ ಬಳಿನೇ ಬರುತ್ತೆ. ಬಂದಾಗ ಇವರು ಈಗ ಮತ್ತೆ ಇಲ್ಲಿಂದ ಹೋಗಕ್ಕೂ ಆಗಲ್ಲ, ಯಾಕೆಂದ್ರೆ ಅವನು ಹಾಗೆ ಗಮನಿಸ್ತಾ ಇದ್ದಾನೆ, ಏನ್ ಮಾಡೋದು ಅಂತೇಳಿ ಇಬ್ರು ಹಾಗೆ ಒಂದ್ ರೀತಿ ನಿಶ್ಚಲರಾಗಿ ನಿಂತಿರ್ತಾರೆ. ಆ ವ್ಯಕ್ತಿ ಮುಂದೆ ನಾಯಿ ಮರಿ ಮತ್ತೆ ಹೋಗಿ ನಿಂತ್ಕೊಳ್ಳುತ್ತೆ. ಅವನೇನು ಪ್ರತಿಕ್ರಿಯೆನೇ ನೀಡೋದಿಲ್ಲ. ಗೇಟಿಗೊರ್ಗಿದ್ದಂತ ಅವನ ದೇಹ ಒಂದ್ ರೀತಿ ನಿಶ್ಚಲವಾಗಿ, ಅವನ ಕೈಯಲ್ಲಿ ಹಿಡಿದಿದ್ದಂತ ಕೋಲು ನೆಲದ ಮೇಲೆ ಬೀಳುತ್ತೆ. ನಿಶ್ಚಲವಾಗಿ ಅಲ್ಲಿದ್ದಂತ ಹಾಸುಗಲ್ಲಿನ ಮೇಲೆ ಅವನ ದೇಹ ಬೀಳುತ್ತೆ, ತಪ್ಪಂತ ಬಿದ್ದದ್ ಶಬ್ದ ಆಗುತ್ತೆ. ಅವನು ಪ್ರಜ್ಞೆ ತಪ್ಪಿದ್ನೋ ಸತ್ತೇ ಹೋಗಿದ್ನೋ ನಮ್ಗದು ತಿಳಿಲಿಲ್ಲ ಅಂತ ಹೇಳಿ ಕತೆಗಾರರು ಹೇಳ್ತಾರೆ. ಅವನು ಮೂರ್ಛೆ ಹೋಗಿದ್ನೋ ಅಥವಾ ನಿದ್ದೆ ಹೋಗಿದ್ನೋ ಸತ್ತೇ ಹೋಗಿದ್ನೋ ಅಂತ ಹೇಳಿ ಕತೆಗಾರರು ಆ ವ್ಯಕ್ತಿಯ ಅವಸ್ಥೆಯನ್ನ ತಮ್ಮ ಕಥೆಯಲ್ಲಿ ತಿಳಿಸ್ತಾರೆ. ಒಟ್ನಲ್ಲಿ ದೆವ್ವದ ಅನ್ವೇಷಣೆಯ ರೋಚಕತೆಯಿಂದ ಪ್ರಾರಂಭವಾದಂತ ಈ ಕತೆ ಒಂದು ನಾಯಿ ಮರಿಯ ಆಗಮನದಿಂದ ಅನಿರೀಕ್ಷಿತ ತಿರುವನ್ನ ಪಡ್ಕೊಳ್ಳುತ್ತೆ. ಮತ್ತೆ ಈ ಕಥೆಯ ವಸ್ತುವನ್ನ ಕತೆಗಾರರು ಬಹಳ ಸಹಜವಾಗಿ ಹಾಸ್ಯದ ಶೈಲಿಯಲ್ಲಿನೇ ಈ ದೆವ್ವವನ್ನ ಹುಡುಕುವಂತ ಒಂದು ಜಿಜ್ಞಾಸೆಯಲ್ಲಿ ಬಹಳ ಕಲಾತ್ಮಕವಾಗಿ ಸಹಜವಾಗಿ ಅಭಿವ್ಯಕ್ತಿ ಮಾಡಿದ್ದಾರೆ ಈ ಕಥೆಯಲ್ಲಿ. ಇದು ತೇಜಸ್ವಿಯವರ ಬರವಣಿಗೆಯ ವೈಶಿಷ್ಟ್ಯತೆ ಅಂತಾನೆ ಹೇಳಬಹುದು. ಇನ್ನು ಹೆಚ್ಚಿನ ಓದಿಗೆ ಈ ಕಥೆಗೆ ಪೂರಕವಾಗಿ ತೇಜಸ್ವಿ ಅವರದ ಕಿರುಗೂರಿನ ಗಯ್ಯಾಳಿಗಳು ಅನ್ನೋ ಕಥಾ ಸಂಕಲನ ಇದೆ, ಅದನ್ನ ಗಮನಿಸಬಹುದು. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಸಾಹಿತ್ಯ ವಾಚಿಕೆ ಆಯ್ಕೆ ಮತ್ತು ಸಂಪಾದನೆ ಡಾಕ್ಟರ್ ಕರಿಗೌಡ ಬೀಚನಹಳ್ಳಿ ಅವರು. ಇದು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಿಂದ ಪ್ರಕಟ ಆಗಿದೆ, ಅದನ್ನು ಗಮನಿಸಬಹುದು. ತೇಜಸ್ವಿ ಕಥನ ಅಂತ ಹೇಳಿ ಟಿ.ಪಿ. ಅಶೋಕ ಅವರ ಒಂದು ವಿಮರ್ಶಾ ಕೃತಿ ಇದೆ, ಅದನ್ನು ಗಮನಿಸಬಹುದು. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಬದುಕು ಬರಹ ಕರಿಗೌಡ ಬೀಚನಹಳ್ಳಿ ಅವರೇ ಕೇಂದ್ರ ಸಾಹಿತ್ಯ ಅಕಾಡೆಮಿಗೋಸ್ಕರ ಒಂದು ಪುಸ್ತಕವನ್ನ ಸಂಗ್ರಹಿಸಿಕೊಟ್ಟಿದ್ದಾರೆ, ಅದನ್ನ ಗಮನಿಸಬಹುದು. ಧನ್ಯವಾದಗಳು.